ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಮಂಗಳವಾರ ಪಂಚಮಿ ಹಿತ್ತಲ ಈ ದಿನ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ದು 4:30ಗೆಲ್ಲ ಎದ್ದಿದ್ದೆ. ಎದ್ದು ನಾನು 6:15ಗೆಲ್ಲ ನಮ್ಮ ಮನೇಲಿ ಪೂಜೆ ಆಯಿತು. ಹಾಗಾಗಿ ಏನಪ್ಪ ಪೂಜೆ ಆದಮೇಲೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಇದು ನಿಮಗೆಲ್ಲ ಸರ್ಪ್ರೈಸ್ ಸ್ನೇಹಿತರೆ. ನಾನು ಏನು ತೊಗೊಂಬಂದಿದ್ದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ತೊಗೊಂಬಂದೊಂದು 2 ದಿನ ಆಗಿತ್ತು. ಆದರೆ ನಾನು ಇವತ್ತು ಪಂಚಮಿ ಈ ದಿನವೇ ನಾನು ಇದನ್ನು ಓಪನ್ ಮಾಡಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ನಾನು ಈ ದಿನ ಬೆಳಗ್ಗೆ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅದು ನಾನು ಅವ್ರಿಗೆ ಈ ಥರ ಪೇಪರಲ್ಲಿ ನನಗೆ ಕಟ್ಟಿಕೊಟ್ಟಿದ್ರು. ಅಮ್ಮನ ಫೋಟೋ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಾನು 2 ದಿನ ಆಯಿತು ಅಮ್ಮನ ಫೋಟೋ ತೊಗೊಂಬಂದಿಟ್ಟಿದ್ದೆ. ಆದರೆ ನಾನು ಇವತ್ತು ಪಂಚಮಿ ದಿನವೇ ಪೂಜೆ ಮಾಡಬೇಕು ಫೋಟೋ ಇಟ್ಟು ಅಂತ ಅಂದ್ಕೊಂಡು ನಾನು ಈ ದಿನವೇ ಓಪನ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಮ್ಮನ ನೋಡ್ತಾ ಇದ್ದರೆ ಅಮ್ಮನನ್ನು ಹಾಗೇ ನೋಡಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಅಮ್ಮನೂ ಅಷ್ಟೇ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂದರೆ ಫೋಟೋಯಿಂದನೇ ಎದ್ದು ಬಂದ ರೀತಿಯಲ್ಲಿ ಅಮ್ಮ ಕಾಣ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಆ ಅಲಂಕಾರನೂ ಅಷ್ಟೇ, ಹೂವಿನ ಅಲಂಕಾರನೂ ಅಷ್ಟೇ ಅಮ್ಮನ ಮಾಡಿರೋದು ತುಂಬ ಚೆನ್ನಾಗಿದೆ. ನಾನು ಹೋಗಿದ್ದಿನ ಇದೊಂದೇ ಒಂದು ಫೋಟೋ ಇತ್ತು, ಹಾಗಾಗಿ ಫೋಟೋವನ್ನು ತೊಗೊಂಬಂದೆ. ಅಲ್ಲಿ ವಿಗ್ರಹ ಸಿಗಲಿಲ್ಲ, ಹಾಗಾಗಿ ವಿಗ್ರಹನ ತರೋಕ್ಕಾಗಲಿಲ್ಲ. ಈಗ ನಾನು 4:30 ಬೆಳಗ್ಗೆ ಮಾರ್ನಿಂಗು ಎಷ್ಟು ಚೆನ್ನಾಗಿ ಹೊರಗಡೆ ಆ ಪಕ್ಷಿಗಳ ಚಿಲಿಪಿಲಿ ಆಗ್ಬೋದು, ಆ ಕೋಗಿಲೆ ಕೂಗ್ತಾ ಇರೋದು. ಒಂದ್ಸರಿ ನೀವು ಸೌಂಡ್ ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ಮೊದಲು ನಾನು ಹೊಸ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ನಿನ್ನೆ ಹಾಕಿರುವಂಥ ರಂಗೋಲಿ, ನಮ್ಮ ಮನೇಲಿ ಚಿಕ್ಕ ಮಕ್ಕಳು ಯಾರೂ ಇಲ್ವಲ್ಲ, ಹಾಗಾಗಿ ರಂಗೋಲಿ ಒಂಚೂರು ಏನೂ ಕೆಡಲ್ಲ. ಹಾಗೆಯೇ ನಾನು ಹೇಗೆ ಹಾಕಿರ್ತೀನೋ ಅದೇ ರೀತಿಯಾಗಿ ರಂಗೋಲಿ ಇರುತ್ತೆ. ಅದನ್ನು ನಾನೀಗ ಬಟ್ಟೆಲೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಮತ್ತು ನಾನು ಹೊಸ್ಲಿಗೆಲ್ಲ ಪೂರ್ತಿಯಾಗಿ ಅರಿಶಿನ ಹಚ್ಚಿ ನಂತರ ನಾನು ಪ್ರತಿದಿನವೂ 24 ಗೆರೆಗಳನ್ನು ಹಾಕಿ 24 ಲೈನ್ಗಳನ್ನು ನಾನು ಹಾಕಿ ರಂಗೋಲಿ ಹಾಕ್ತೀನಿ. ಇದು ಮನೆಗೆ ತುಂಬಾ ಒಳ್ಳೆಯದು. ನೀವು ಪ್ರತಿದಿನ ಈ ಥರ ಮಾಡ್ತಾ ಬನ್ನಿ. ಅಕಸ್ಮಾತು ಪ್ರತಿದಿನ ನನಗೆ 24 ಲೈನ್ ಹಾಕಿ ರಂಗೋಲಿ ಹಾಕೋಕ್ಕೆ ಆಗಲಿಲ್ಲ ಅನ್ನೋರು ನೀವು ಮಂಗಳವಾರ ಶುಕ್ರವಾರ ಆದರೂ ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಮನೆಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ರಂಗೋಲಿ ಎಲ್ಲ ಹಾಕಿ ನಾವು ಕ್ಲೀನ್ ಮಾಡೋಕ್ಕೆ ಒಂದು 5 ನಿಮಿಷ ಟೈಮ್ ಇದ್ದರೆ ಸಾಕು, ಬೆಳಗ್ಗೆ ಫಾಸ್ಟಾಗಿ ಆಗುತ್ತೆ. ಯಾಕೆಂತಂದರೆ ಯಾವುದೂ ಒಂದು ಡಿಸ್ಟರ್ಬ್ ಇರಲ್ಲ ನೋಡಿ ನಮಗೆ ಬೆಳಗ್ಗೆ ಎದ್ದ ತಕ್ಷಣ. ಈಗ ಯಾರಾದರೂ ಓಡಾಡ್ತಾ ಇರೋದಾಗಲಿ ಅಥವಾ ಮಾತಾಡ್ಸೋದಾಗಲಿ ಆ ಥರ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ. ಹಾಗಾಗಿ ಬೆಳಗ್ಗೆ ಬೇಗನೆ ಈಸಿಯಾಗಿ ನಮ್ಮ ಕೆಲಸ ಬೇಗ ಮುಗಿದ್ಬಿಡುತ್ತೆ. ನೋಡಿ, ನಾನು ಈ ಥರ ನಾನು ರಂಗೋಲಿ ಹಾಕೋದು ಪ್ರತಿದಿನವೂ ನಾನು ಇದೇ ರೀತಿಯಾಗಿ ರಂಗೋಲಿ ಹಾಕೋದು. 24 ಗೆರೆಗಳನ್ನು ಹಾಕ್ತೀನಿ ನಾನು ಈ ರೀತಿಯಾಗಿ. ಯಾವಾಗಲೂ ನಾವು ಮೇನ್ ಡೋರ್ ಹತ್ರ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿರಬೇಕು. ಯಾವುದೋ ಒಂದು ಚಪ್ಪಲಿ ಬಿಡೋದಾಗಲಿ, ಪರಕೆ ಹಾಕೋದಾಗಲಿ, ಅಥವಾ ಯಾವುದೋ ಒಂದು ಗಲೀಜು ಬಟ್ಟೆಗಳನ್ನೆಲ್ಲ ಹಾಕೋದಾಗಲಿ ಈ ರೀತಿಯಾಗಿ ಮಾಡಬೇಡಿ. ನಿಮ್ಮ ಮನೆ ಮೇನ್ ಡೋರ್ ಎಷ್ಟು ಚೆನ್ನಾಗಿರುತ್ತೋ ಮೇನ್ ಡೋರ್ ಹತ್ರ ಮಹಾಲಕ್ಷ್ಮಿ ಅಷ್ಟು ಚೆನ್ನಾಗಿ ನಮ್ಮ ಮನೆ ಒಳಗಡೆ ಬರ್ತಾಳೆ. ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಕೂಡ ಮನೆ ಒಳಗಡೆ ಪ್ರವೇಶ ಮಾಡಲ್ಲ ಅಂತ. ಹಾಗಾಗಿ ಯಾವಾಗಲೂ ನೀವು ಪ್ರತಿದಿನ ನೀವು ಅರಿಶಿನ ಕುಂಕುಮ ಇಟ್ಟು ಈ ರೀತಿಯಾಗಿ ರಂಗೋಲಿ ಹಾಕ್ತಾ ಬನ್ನಿ, ನಿಮ್ಮ ಮನೆಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ತುಳಸಿ ಕಟ್ಟೆ ಹತ್ರ ಕೂಡ ರಂಗೋಲಿ ಹಾಕ್ತಾ ಇದ್ದೀನಿ. ಪ್ರತಿದಿನ ನಾವು ತುಳಸಿ ಗಿಡದ ಹತ್ರ ಕೂಡ ರಂಗೋಲಿ ಹಾಕಬೇಕಾಗತ್ತೆ. ನಿಮ್ಗೆ ಯಾವತ್ತು ಬರುತ್ತೋ ಅದನ್ನೇ ಹಾಕ್ಬೋದು. ಇದೇ ರೀತಿಯಾಗಿ ರಂಗೋಲಿ ಹಾಕಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಚಿಕ್ಕದು ಬರುತ್ತಾ ಅದನ್ನೇ ಹಾಕ್ಬೋದು, ಅಥವಾ ದೊಡ್ಡ ರಂಗೋಲಿ ಬರುತ್ತಾ ಅದನ್ನೇ ಹಾಕ್ಬೋದು. ನೋಡಿ, ನಾನು ತುಳಸಿ ಗಿಡದಲ್ಲಿ ಒಂದು ಕೃಷ್ಣನ ವಿಗ್ರಹ ಅಂತೂ ಯಾವಾಗಲೂ ನನಗೆ ತುಳಸಿ ಗಿಡದಲ್ಲಿ ಕೃಷ್ಣನ ವಿಗ್ರಹ ಹೀಗೆ ಇರುತ್ತೆ. ಯಾವಾಗಲೂ ತುಳಸಿ ಜೊತೆ ಒಂದು ಕೃಷ್ಣನ ವಿಗ್ರಹ ಇರುತ್ತೆ. ಈಗ ನೋಡಿ, ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ತುಳಸಿ ಗಿಡ. ಈಗ ನೋಡಿ, ಆಗಲೇ ಸರಿಯಾಗಿ ಕಾಣಲಿಲ್ಲ ನಿಮಗೆ ರಂಗೋಲಿ ಹಾಕಿದ್ದು. ಈಗ ನೋಡಿ, ಮತ್ತು ಹಾಗೆಯೇ ಹೊಸ್ಲು ಮುಂದೆನೂ ನಾವು ರಂಗೋಲಿ ಹಾಕಿದ್ದಾದಮೇಲೆ ಮನೆಯಿಂದ ಆಚೆ ಹೋಗಿ ನಾವು ಬಾಗಿಲಿಗೂ ಕೂಡ ನೀರು ಹಾಕಿ ರಂಗೋಲಿ ಹಾಕ್ಕೋಬೇಕಾಗತ್ತೆ. ನೋಡಿ, ನಾನು ಅಲ್ಲಿಯೂ ಕೂಡ ರಂಗೋಲಿ ಹಾಕ್ಕೊಂಡಿದ್ದೀನಿ. ಈಗ ನಾನು ದೇವ್ರ ಮನೆಗೆ ಬಂದು ಹೂವು ಎಲ್ಲ, ಅಂದರೆ ನಿನ್ನೆ ಇಟ್ಟಿರೋ ಹೂವು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಇಟ್ಟಿರೋ ಹೂವು ಎಲ್ಲ ಪೂರ್ತಿಯಾಗಿ ತೆಗಿಬೇಕಲ್ಲ, ತೆಗೆದ್ಬಿಟ್ಟು ನಾನಿಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಎಲ್ಲ ನನಗೆ ತೋರ್ಸೋಕ್ಕಾಗಲಿಲ್ಲ, ಅದಕ್ಕಾಗಿ ನಾನು ಈಗ ಮೊದಲೇ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲದ ಆರತಿ ಮಾಡೋಕ್ಕೆ, ವಾರಾಹಿ ದೇವಿಗೆ ಬೆಲ್ಲದ ಆರತಿ ಮಾಡೋಕ್ಕೆ ನಾನೀಗ ತಟ್ಟೆ, ನಾನು ತಾಮ್ರದ ತಟ್ಟೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಲೋಟ ಆಗಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದರ ಮೇಲೆ 2 ಪಾರಿಜಾತ ಹೂವಿನ ಎಲೆಯನ್ನು ಇಟ್ಕೊಂಡಿದ್ದೀನಿ. ನೀವು ಪಾರಿಜಾತ ಹೂವಿನ ಎಲೆ ಇಟ್ಕೊಬೋದು, ಇಲ್ಲ ದಾಸವಾಳದ ಹೂವಿನ ಎಲೆ ಇಟ್ಕೊಬೋದು. ಹಾಗೆಯೇ ವೀಳ್ಯದೆಲೆ ಇತ್ತು ಅಂದರೆ ವೀಳ್ಯದೆಲೆ ಕೂಡ ಇಟ್ಕೊಬೋದು ಸ್ನೇಹಿತರೆ. ನಾನಿಲ್ಲಿ ಪಾರಿಜಾತ ಹೂವಿನ ಎಲೆ ಇಟ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಕೊಂಡು ಬೆಲ್ಲದ ಅಚ್ಚು 2 ತೊಗೊಂಡಿದ್ದೀನಿ. ಅದಕ್ಕೂ ಕೂಡ ನಾನಿಲ್ಲಿ ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ನೀವು ಬೆಲ್ಲದ ಆರತಿ ಮಾಡಬೇಕು ಅಂದರೆ ಮೊದಲೇ ನೀವು ತುಪ್ಪದ ಬತ್ತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಈಸಿ ಆಗುತ್ತೆ.
ಇವತ್ತು ಪಂಚಮಿ ಇದೆಯಲ್ಲ, ಹಾಗಾಗಿ ವಾರಾಹಿ ದೇವಿಗೆ ನಾನು ಬೆಲ್ಲದ ಆರತಿ ಮಾಡಿದೆ ಬೆಳಗ್ಗೆನೆ. ಈಗ ಮಲ್ಲಿಗೆ ಹೂವು ಇತ್ತು, ಎಷ್ಟು ಚೆನ್ನಾಗಿದೆ ನೋಡಿ ಹೂವನ್ನು. ಮಲ್ಲಿಗೆ ಹೂವು ಮುಡಿಸ್ತಾ ಇದ್ದೀನಿ ಈಗ. ಈಗ ಎರಡೆರಡು ಬತ್ತಿ ಹಾಕಬೇಕು. ಯಾವಾಗಲೂ ನಾವು ಯಾವುದೇ ಒಂದು ದೀಪ ಹಚ್ಚಬೇಕಂದ್ರೆ ಒಂದೊಂದು ಬತ್ತಿ ಹಾಕಬಾರ್ದು. ನಾನು ಈ ರೀತಿಯಾಗಿ ತುಪ್ಪದ ಬತ್ತಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಹಾಗಾಗಿ ಎರಡೆರಡು ಬತ್ತಿಯನ್ನು ನಾನು ಒಂದು ಬತ್ತಿ ಮಾಡಿ ಈಗ ಅದು ಏನು ಬೆಲ್ಲದ ಹಚ್ಚಿತ್ತಲ್ಲ, ಬೆಲ್ಲದ ಹಚ್ಚಲ್ಲಿ ನಾನೀಗ ಈ ತುಪ್ಪದ ದೀಪ, ತುಪ್ಪದ ಆರತಿ ಮಾಡೋದಕ್ಕೆ ನಾನು ಈ ಬತ್ತಿ ಹಾಕ್ತಾಯಿದ್ದೀನಿ ನೋಡಿ. ಅದಕ್ಕೀಗ ಸ್ವಲ್ಪ ತುಪ್ಪನೂ ಹಾಕಬೇಕಾಗತ್ತೆ. ಬರೀ ತುಪ್ಪದಲ್ಲಿ ನೆನೆಸಿರೋ ಬತ್ತಿ ಹಾಕಿರ್ತೀನಿ, ಆದ್ರೂ ಸ್ವಲ್ಪ ತುಪ್ಪ ಹಾಕೋದಲ್ಲಿ ನಿಮಗೆ ಜಾಸ್ತಿ ಹೊತ್ತು ಆ ದೀಪ ಹಾರದೇ ಇರೋ ಥರ ಇರುತ್ತೆ, ಜಾಸ್ತಿ ಹೊತ್ತು ದೀಪ ಹುರಿಯುತ್ತೆ. ಅದಕ್ಕೋಸ್ಕರ ತುಪ್ಪ ಕೂಡ ನಾನು ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಈ ಥರ ವಿಶೇಷ ದೀಪಾರಾಧನೆ ಮಾಡಬೇಕಂದ್ರೆ ನೀವು ಯಾವಾಗಲೂ ಎಣ್ಣೆ ಹಾಕಬಾರ್ದು, ತುಪ್ಪದ ದೀಪವನ್ನೇ ಹಚ್ಚಬೇಕಾಗತ್ತೆ. ಈಗ ನೋಡಿ, ನಾನೆಲ್ಲ ಪೂರ್ತಿಯಾಗಿ ರೆಡಿ ಮಾಡ್ಕೊಂಡಿದ್ದೆ. ಇದನ್ನೆಲ್ಲ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ತುಂಬ ಲೇಟ್ ಆಗಿಬಿಡುತ್ತೆ ವಿಡಿಯೋ ಮಾಡಿಕೊಂಡು ಒಂದೊಂದು ನನಗೆ ಕೆಲಸ ಮಾಡೋದಕ್ಕಾಗಲ್ಲ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ವಾರಾಹಿ ದೇವಿ ಫೋಟೋ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಅಮ್ಮ. ಈಗ ನೋಡಿ, ನಾನು ದೀಪನೂ ಹಚ್ಕೊಂಡಿದ್ದೀನಿ. ಏಕಾರತಿಯಿಂದ ನೀವು ಯಾವಾಗಲೂ ದೀಪ ಹಚ್ಕೊಬೇಕಾಗತ್ತೆ. ಪಾನಕ ಮತ್ತು ಹಾಗೆಯೇ ನಾನು ಇಲ್ಲಿ ಶಾವಿಗೆ ಪಾಯಸ ಮಾಡಿ ನಾನು ಪ್ರಸಾದವಾಗಿ ಇಟ್ಟಿದ್ದೀನಿ. ನಮ್ಮನೆ ದೇವರು ಮನೆ ದೇವ್ರ ಅಂತಂದರೆ ವೆಂಕಟೇಶ್ವರ ಸ್ವಾಮಿ. ಹಾಗಾಗಿ ನಾವು ವೆಂಕಟೇಶ್ವರ ಸ್ವಾಮಿ ನಾನು ತುಂಬ ಫೋಟೋಗಳು ಇಟ್ಕೊಂಡಿಲ್ಲ. ದೇವ್ರ ಮನೆಯೂ ತುಂಬಾ ಚಿಕ್ಕದಿದೆ ನೋಡಿ. ಹಾಗಾಗಿ ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಮುಂಚೆಯಿಂದನೂ ನಮ್ಮ ಅತ್ತೆ ಮನೆ ಕಡೆಯಿಂದ ಈ ಕಳಶಕ್ಕೆ ತೆಂಗಿನಕಾಯಿ ಇಡ್ತಾ ಇರಲಿಲ್ಲ, ಬರೀ ವೀಳ್ಯದೆಲೆ ಮಾತ್ರ ಇಡ್ತಾಯಿದ್ರು. ನಾನು ಅದನ್ನೇ ಫಾಲೋ ಮಾಡ್ಕೊಂಬಂದಿದ್ದೀನಿ. ಈಗಲೂ ನಾನು 5 ವೀಳ್ಯದೆಲೆನ ಇಡ್ತೀನಿ. ಇದು ಮುಂಚೆಯಿಂದ ನಮ್ಮ ಮನೇಲಿ ಪೂಜೆ ಮಾಡ್ಕೊಂಬಂತ ಇರೋದು ಲಕ್ಷ್ಮೀ ವಿಗ್ರಹ. ಹಾಗಾಗಿ ಲಕ್ಷ್ಮೀ ವಿಗ್ರಹ ಮತ್ತು ಬಾಬಾ ಇದ್ದಾರೆ ನೋಡಿ. ಮತ್ತು ಪ್ರತಿದಿನವೂ 3 ದೀಪ ಹಚ್ತೀರಿ ನಾವು, 2 ಮಾಮೂಲಿ ದೀಪ, 1 ಕಾಮಾಕ್ಷಿ ದೀಪ. ಪ್ರತಿದಿನವೂ ಬೆಳಗ್ಗೆ ಸಾಯಂಕಾಲ 3 ದೀಪನೇ ಹಚ್ಚೋದು ದೇವ್ರ ಮನೇಲಿ. ಇಲ್ಲಿ ಒಂದು ಸ್ವಲ್ಪ ವಿಗ್ರಹಗಳೆಲ್ಲ ಇದೆ.
ಸಾಯಿ ಸಚ್ಚರಿತ್ರೆಯಿಂದ ನಾನು ಗುರುವಾರ ಗುರುವಾರ ಅದು ಓದ್ತೀನಿ, ಅದಕ್ಕೆ ಸಾಯಿ ಸಚ್ಚರಿತ್ರೆ. ಈ ಮಣ್ಣಿನ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ ಇನ್ನೊಂದು ಸರಿ. ಆ ಮಣ್ಣು ಎಲ್ಲಿಂದ ತೊಗೊಂಬಂದೆ, ಯಾಕೆ ಪೂಜೆಗಿಟ್ಟಿದ್ದೀನಿ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿದ್ರಲ್ಲ, ನಮ್ಮದು ದೇವ್ರ ಮನೆ ತುಂಬ ಚಿಕ್ಕದಿದೆ, ಇಷ್ಟಲ್ಲೇ ಇಷ್ಟು ಫುಲ್ಲು ಅರೇಂಜ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಬೆಲ್ಲದ ಆರತಿನ ಕೆಳಗಡೆ ಮಣೆ ಇಟ್ಟು ಮಣೆ ಮೇಲೆ ಇಟ್ಟಿರೋದು, ಯಾಕೆಂದರೆ ಇಲ್ಲಿ ಇಡೋದಕ್ಕೆ ಜಾಗ ಇಲ್ಲ, ಹಾಗಾಗಿ ಇದು ಕರೆಕ್ಟಾಗಿ ಆಗಿದೆ ಇಲ್ಲಿ. ಮತ್ತು ನಾನು ಇಲ್ಲಿ ಮಹಾಲಕ್ಷ್ಮಿ ವಿಗ್ರಹ ಪಕ್ಕ ನಾವು ನೋಡಿದ್ರಲ್ಲ, ಕುಬೇರ ನಾನು ರಂಗೋಲಿ ಹಾಕಿ ಕುಬೇರ ಕಾಯಿನನ್ನು ಇಟ್ಕೊಂಡು ಪ್ರತಿದಿನ ಅದಕ್ಕೆ ಹೂವು ಚೇಂಜ್ ಮಾಡಿ ನಾವು ಪೂಜೆ ಮಾಡ್ತೀರಿ. ಇನ್ನು ಮಣ್ಣು ಎಲ್ಲಿಂದ ತೊಗೊಂಬಂದಿದ್ದೀರಾ ಅನ್ನೋದಾದರೆ, ಆ ಮಣ್ಣನ್ನು ನಾವು ಲಾಸ್ಟ್ ಟೈಮು ಮೈಸೂರಿಂದ ಒಂದು 50 ಕಿಲೋಮೀಟರ್ಸ್ ದೂರದಲ್ಲಿರುವಂಥ ವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ರಿ. ಅಲ್ಲಿ ಏನೇ ನಿಮ್ಗೆ ಅಲ್ಲಿ ಇಟ್ಟಿಗೆ ಮಣ್ಣು ಎಲ್ಲ ಅಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಮತ್ತು ಆ ಇಟ್ಟಿಗೆ ಮಣ್ಣನ್ನೆಲ್ಲ ಅಲ್ಲೇ ತೊಗೊಂಡು ನೀವು ಮನೆ ಕಟ್ಟಬೇಕು ಅಂತಂದರೆ ಅಲ್ಲಿ 2 ಇಟ್ಟಿಗೆನ ಇಟ್ಟು ಅವ್ರು ಸಂಕಲ್ಪ ಮಾಡಿಸಿ ಒಂದು ಇಟ್ಟಿಗೆನ ನಿಮಗೆ ಕೊಡ್ತಾರೆ, ಇನ್ನೊಂದು ಇಟ್ಟಿಗೆನ ನಾವು ಅಲ್ಲೇ ಇಡಬೇಕಾಗತ್ತೆ. ಮಣ್ಣು ಅಷ್ಟೇ ಪಕ್ಕದಲ್ಲೇ ಒಂದು ರಾಶಿ ಮಣ್ಣು ಹೊಡೆದಿರ್ತಾರೆ, ಅದರಲ್ಲಿ ನಾವು ಕವರ್ ಕೂಡ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ಮಣ್ಣು ಅಲ್ಲಿ ನಾವು ಸಂಕಲ್ಪ ಮಾಡಿಸ್ಕೊಂಡು ಮನೆಗೆ ತೊಗೊಂಬಂದು ನಾವು ಮನೆ ಕಟ್ಟಬೇಕಂದ್ರೆ ಅಥವಾ ಸೈಟ್ ತೊಗೊಬೇಕಂದ್ರೆ ನಾವು ಈ ರೀತಿಯಾಗಿ ಅಲ್ಲಿಂದ ಮಣ್ಣು ತೊಗೊಂಬಂದು ಅಲ್ಲೇ ಸಂಕಲ್ಪ ಮಾಡಿಕೊಡ್ತಾರೆ. ಅದನ್ನು ತೊಗೊಂಬಂದು ಮನೇಲಿ ಪೂಜೆ ಮಾಡಿದ್ರೆ ನೀವು ಮನೆ ಕಟ್ಟೋದಕ್ಕೆ ಶುರು ಮಾಡ್ತೀರಾ, ಹಾಗೆಯೇ ಸೈಟ್ ತೊಗೊತೀರಾ ಅಂತ ಅಲ್ಲಿ ಹೇಳಿದ್ದಾರೆ. ಅದನ್ನು ನಾನು ತೊಗೊಂಬಂದು ನಾನು ಪೂಜೆ ಮಾಡ್ತಾಯಿದ್ದೀನಿ. ನಮಗೆ ಮನೆ ಕಟ್ಟಬೇಕು ಅಂತ ಇತ್ತು, ಈಗಿರೋದು ಸ್ವಂತ ಮನೆಯೇ, ಆದರೂ ಇನ್ನೊಂದು ಮನೆ ಕಟ್ಟಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾವು ತೊಗೊಂಬಂದು ಆ ಮಣ್ಣನ್ನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಈಗ ಒಂದೆರಡು ತಿಂಗಳು ಆಯ್ತಷ್ಟೇ ನಾನು ತೊಗೊಂಬಂದು. ನಿಮ್ಮ ಆಸೆ ಏನು ನೆರವೇರ್ತೋ, ನೀವೇನಕ್ಕೆ ಅಲ್ಲಿ ಪೂಜೆ ಮಾಡಿಸ್ಕೊಂಬಂದಿದ್ದೀರಾ, ಸಂಕಲ್ಪ ಮಾಡಿಸ್ಕೊಂಬಂದಿದ್ದೀರಾ ಅಂತ ಆದ ಮೇಲೆ ಆ ಮಣ್ಣನ್ನು ನಾವು ನಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡಕ್ಕೇ ಹಾಕ್ಬಿಟ್ಟು ನಾವು ಅದರ ಮೇಲೆ ನೀರು ಹಾಕಬೇಕಂತೆ. ಅದನ್ನೇ ಅವರು ಅಲ್ಲಿ ಹೇಳಿ ಕಳಿಸಿದ್ರು. ಅದಕ್ಕೋಸ್ಕರ ನಾನಿನ್ನೂ ಇಟ್ಕೊಂಡು ಅದನ್ನು ಪೂಜೆ ಮಾಡ್ತಾಯಿದ್ದೀರಿ. ಅಮ್ಮ ನಮ್ಮ ಮನೆಗೆ ಬಂದಿರೋದಂತೂ ತುಂಬಾ ಖುಷಿಯಾಯಿತು, ತುಂಬ ಚೆನ್ನಾಗಿದೆ. ಅಮ್ಮ ಬೆಳಗ್ಗೆ ಎದ್ದು ಪೂಜೆ ಮಾಡೋದ್ರಿಂದ ನಮ್ಮ ಮನೇಲಿ ತುಂಬಾ ಖುಷಿ ಅನ್ನಿಸ್ತು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದರಲ್ಲೂ ಈ ಸಾರಿ ನನಗೆ ತುಂಬ ದಿನದಿಂದ ಆಸೆ ಇತ್ತು ಅಮ್ಮನ ಫೋಟೋ ತೊಗೊಂಬರ್ಬೇಕು, ಪೂಜೆ ಮಾಡಬೇಕು ಅಂತ. ಅಲ್ಲಿ ವಿಗ್ರಹನೂ ಕೇಳಿದೆ, ಆದರೆ ವಿಗ್ರಹ ಇರಲಿಲ್ಲ ಅಲ್ಲಿ. ಹಾಗಾಗಿ ಫೋಟೋ ಒಂದು ಮಾತ್ರ ಇತ್ತು. ಹಾಗಾಗಿ ಫೋಟೋ ಇಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ನೀವು ಪ್ರತಿದಿನ ಮಂಗಳವಾರ ಶುಕ್ರವಾರ ಮನೆಯಲ್ಲಿ ಧೂಪ ಹಾಕಿ, ಬೆಳಗ್ಗೆ ಸಾಯಂಕಾಲ ಎರಡೂ ಟೈಮು ಧೂಪ ಹಾಕ್ತಾ ಬನ್ನಿ. ಮನೆಗಳೇನಾದರೂ ಸಣ್ಣ ಪುಟ್ಟ ಗಲಾಟೆಗಳು ಆಗ್ತಾಯಿತ್ತು, ಜಗಳಗಳು ಆಗ್ತಾಯಿತ್ತು, ಮನಸ್ತಾಪ ಹೆಚ್ಚಾಗ್ತಾಯಿತ್ತು ಅಂದರೆ ನೀವು ಪ್ರತಿದಿನ ಧೂಪ ಹಾಕಿ, ನಂತರ ಅದು ಸ್ವಲ್ಪ ಕಡಿಮೆ ಆಗ್ತಾ ಇದ್ದಂಗೆ ಅಟ್ಲೀಸ್ಟ್ ವಾರಕ್ಕೆ 2 ದಿನ ನೀವು ಧೂಪ ಹಾಕ್ತಾ ಬನ್ನಿ. ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಮನೇಲಿ ಯಾವುದೇ ಒಂದು ದೃಷ್ಟಿ ದೋಷ ಆಗಲಿ ಅಥವಾ ಮಾಟ ಮಂತ್ರದ್ದು ಏನಾದರೂ ಇದ್ದರು ಅಂದರೂ ಅದು ಕೂಡ ನಿಮಗೆ ಕಡಿಮೆ. ನಮ್ಮ ಮನೆಯ ಪಂಚಮಿ ಪೂಜೆ, ಅದರಲ್ಲೂ ವಾರಾಹಿ ದೇವಿಯ ಫೋಟೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ನಿಮಗೂ ಯಾರಿಗಾದರೂ ಫೋಟೋ ಬೇಕು ಅಂದರೆ ಬೆಂಗಳೂರಲ್ಲಿ ಇರುವಂಥ, ಅದರಲ್ಲೂ ಮಲ್ಲೇಶ್ವರಮಲ್ಲಿ ಇರುವಂಥ ವಾರಾಹಿ ದೇವಿ ದೇವಸ್ಥಾನದಲ್ಲಿ ಫೋಟೋ ಸಿಗುತ್ತೆ. ಎಲ್ಲರೂ ಮನೆಗೆ ತೊಗೊಂಬಂದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. Thank you.